ತಂಗಿ ದ್ರೋಣಾಚಾರ್ಯರ ಬಲ್ಲಿ ಬಿಲ್ವಿದ್ಯೆ ಕಲಿಸ್ಕೊಳ್ಳಿಕ್ಕೆ ಏಕಲವ್ಯ ಹೋಗಿದ್ದ.
ಹಾ ಹಾ.
ಏಕಲವ್ಯಾಗ ಕಲಿಸ್ಲಿಲ್ಲ ಕರೆ, ಆದ್ರೂ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನ ಮಾಡಿ ಏಕಲವ್ಯ ವಿದ್ಯಾ ಕಲಿತಾನ.
ಹೌದು.
ಆದ್ರ ನಿನ್ನ ಗುರು ಏನ್ ಮಾಡಿದ?
ಏನ್ ಮಾಡಿದ?
ನಾ ಕಲಿಸ್ಲಿಲ್ಲ ಕರೆ, ನನ್ನ ಅನುಗ್ರಹದಿಂದ ನನ್ನ ಶಿಷ್ಯ ವಿದ್ಯಾ ಕಲಿತಾನಂತ ತಿಳ್ಕೊಂಡು ನೀ ಸುಮ್ಮ ಆಗಲಿಲ್ಲ ನಿನ್ನ ಗುರು.
ಹಾ ಹಾ.
ಹೆಬ್ಬಟ್ಟು ಬೇಡಣ ತಂಗಿ, ಹೆಬ್ಬಟ್ಟು ಇಂಥ ಹೇಸಿಗುಣ ನಿಮ್ಮ ಗುರುವಿಗೆ ಯಾಕ ಅಂತ ಕೇಳ್ತಾನವ ಅಣ್ಣ.
ಹೌದು.
ಏ ಅಣ್ಣ, ಒಂದು ಮಾತು ಹೇಳ್ತೀನಿ.
ಹಾ ಹಾ.
ಗುರುವಿನ ಬಲ್ಲಿ ಯಾವತ್ತೂ ಹೇಸಿಗುಣ ಇರಂಗಿಲ್ಲ. ಇದು ಮೊದಲು ನಿನ್ನ ತಲೆಯಾಗ ನೆನಪಿರ್ಲಿ.
ಹಾ ಹಾ.
ಆ ಶಿಷ್ಯ ಯಾಕಪ್ಪ ಏಕಲವ್ಯಾಗ ವಿದ್ಯಾ ಕಲಿಸಿಲ್ಲ ಕರೆ.
ಹೌದು.
ವಿದ್ಯಾ ಯಾರ ಅನುಗ್ರಹದಿಂದ ಕಲ್ತಾನವ?
ಏಕಲವ್ಯ ಯಾರಿಂದ ಕಲ್ತಾನ? ದ್ರೋಣಾಚಾರ್ಯರಿಂದ ಕಲ್ತಾನ.
ದ್ರೋಣಾಚಾರ್ಯ ಮಣ್ಣಿನ ಮೂರ್ತಿ ಮಾಡೋ ಕೊಳೆ ಮೇನೆ ಬಿದ್ದಿತ್ತು ಇವಾಗ ಏಕಲವ್ಯಾಗ.
ಹೌದು.
ಅವರ ಅನುಗ್ರಹ ಆಗ್ಯದ ಏನಿಲ್ಲ?
ಹಾ ಹಾ.
ಇದು ಒಂದು ಮಾತ.
ಹೌದು.
ಮತ್ತ ಹೆಬ್ಬಟ್ಟು ಬೇಡ ಅಂತ ಹೇಳ್ತಿದಿ.
ಹಾ ಹಾ.
ಹೆಬ್ಬಟ್ಟು ಬೇಡಬೇಕಾರ ಕಾರಣದ ಹಿಂದ ಅರ್ಜುನಗ ಮಾತು ಕೊಟ್ಟನ ದ್ರೋಣಾಚಾರ್ಯ ಅರ್ಜುನಗ.
ಏನಂತ ಕೊಟ್ಟನಲ್ಲಿ ಮಾತ?
ನಿನಗ ಕಲಿಸಿದ ವಿದ್ಯೆ ಶಬ್ದವೇದ ವಿದ್ಯೆನ ಯಾರಿಗೂ ಕಲಿಸುವುದಿಲ್ಲ.
ಹೌದಾ?
ನಿನಗ ಮಾತ್ರ ಜಗತ್ತಿನಾಗ ನಿನಗ ಒಬ್ಬನಿಗೆ ಕಲಿಸ್ತೀನಿ ಅಂತೇಳಿ ವಚನ ಕೊಟ್ಟಾನ, ಮಾತು ಕೊಟ್ಟಾನ ದ್ರೋಣಾಚಾರ್ಯ.
ಹೌದಾ?
ಆ ಮಾತಿನ ಪ್ರಕಾರ ಇಲ್ಲಿ ಏಕಲವ್ಯಾಗನ ಕಡೆ ಬೇಡಬೇಕಾಗಿತ್ತು.
ಹೌದ್.
ಅಟ್ಟೆ ಯಾಕ ಒಂದು ಮಾತು ಹೇಳ್ತೀನಿ, ಇವ ಅಣ್ಣ ಹೇಳಿದ.
ಹೆಂಗ್ರಿಪ್ಪ?
ನಿಮ್ಮ ದ್ರೋಣಾಚಾರ್ಯ ಅವರು ಮೋಸ ಮಾಡ್ಯಾರ, ಇವರು ಮೋಸ ಮಾಡ್ಯಾರ.
ಹಾ ಹಾ.
ಯಾವತ್ತೂ ಮೋಸತನ ಗುರುಗಳು ಮಾಡಂಗಿಲ್ಲ. ಇದು ಮೊದಲು ತಲೆಯಾಗ ನೆನಪಿರ್ಲಿ. ಹ್ಯಾಂಗ ಹೇಳ್ತೀನಿ ಕೇಳು.
ಹಾ ಹಾ.
ದ್ರುಪದ ರಾಜ ಮತ್ತು ದ್ರೋಣಾಚಾರ್ಯ ಇಬ್ರು ಜೀವದ ಗೆಳೆಯರ ಅವರು.
ಹೌದು, ಜೀವದ ಗೆಳೆಯರು.
ಇಬ್ರು ಜೀವದ ಗೆಳೆಯರ.
ಹಾ ಹಾ.
ಒಂದಾನ ಒಂದು ಸಂದರ್ಭದಾಗ ದ್ರೋಣಾಚಾರ್ಯಗೆ ಮತ್ತು ದ್ರುಪದ ರಾಜಗ ಆ ದ್ರುಪದ ರಾಜನ ಬಲ್ಲಿ ಆ ಸಹಾಯ ಕೇಳಲಿಕ್ಕೆ ದ್ರೋಣಾಚಾರ್ಯ ಹೋದ.
ಹಾ ಹಾ. ಹೌದಾ?
ಅವಾಗ ದ್ರುಪದ ರಾಜ ಏನ್ ಮಾಡಿದವ?
ಏನ್ರಿಪ್ಪ?
ಗುರು ದ್ರೋಣಾಚಾರ್ಯರನ್ನ ಅವಮಾನ ಮಾಡಿ ಹೊಳಿಸಿ ಕಳಿಸಿದ.
ಹೌದು.
ಅವಾಗ ದ್ರೋಣಾಚಾರ್ಯ ಕೌರವರು ಹತ್ತಿಸಿ ಏನ್ ಮಾಡಿದ?
ಹಾ ಹಾ.
ಅಲ್ಲಿ ಯಾಕಂದ್ರ ಯುದ್ಧ ಆಯ್ತು.
ಹೌದ್.
ಯುದ್ಧದಾಗ ದ್ರುಪದ ರಾಜಗ ಅವಮಾನ ಆಯ್ತು.
ಹೌದಾ?
ಯುದ್ಧದಾಗ ಅವಮಾನ ಆಯ್ತು. ಆ ಸಮಯ ದ್ರೋಣಾಚಾರ್ಯ ಏನ್ ಮಾಡಿದ?
ಆಹಾ.
ಪಾಂಚಾಲ ರಾಜ್ಯವನ್ನ ಎರಡು ಭಾಗ ಮಾಡಿದ.
ಹೌದು.
ಎರಡು ಭಾಗ ಮಾಡಿ ನಾ ತಾನೊಂದು ಪಾಲಿಟ್ಟುಕೊಂಡ ಗುರು ದ್ರೋಣಾಚಾರ್ಯ.
ಹೌದ್.
ದ್ರುಪದ ರಾಜಾಗ ಒಂದು ಪಾಲು ಕೊಟ್ಟ, ಒಂದು ಭಾಗ ಕೊಟ್ಟ.
ಹೌದ್ ಹೌದು.
ಭಾಗ ಕೊಟ್ಟ. ಅವಾಗ ದ್ರುಪದ ರಾಜ ಮನದಾಗ ವಿಚಾರ ಮಾಡ್ತಾನ.
ಏನಂತ ವಿಚಾರ ಮಾಡ್ತಾನ್ರಿಪ್ಪ?
ಯಾವಾಗ ಇವ ನನ್ನ ಸೋಲಿಸ ಮೋಸ ನನ್ನ ಸೋಲಿಸಿದನಪ್ಪ ಅಂದ್ರ ಇವನಗ ಇವನೇ ಕೊಲ್ಲುವಂತ ಮಗನ ನಾನು ಹುಟ್ಟಿಸ್ಬೇಕಂತ ತಿಳ್ಕೊಂಡು ದ್ರುಪದ ರಾಜ ಯಾಗ ಮಾಡ್ಯಾನ, ಯಜ್ಞ ಯಾಗ ಮಾಡ್ಯಾನ, ಯಜ್ಞ ಯಾಗ.
ಆಹಾ. ಹೌದು. ಹೌದಾ?
ದ್ರುಪದ ರಾಜ ಯಜ್ಞ ಯಾಗ ಮಾಡಿದ.
ಆಹಾ.
ಅವಾಗ ಯಜ್ಞದೊಳಗಿಂದ ಒಂದು ಕೂಸು ಹುಟ್ಟುಗೊತ್ತು.
ಹೌದ್.
ಅವನೇ ದುಷ್ಟ ದುಮ್ನ, ದುಷ್ಟ ದುಮ್ನ ದ್ರುಪದ ದ್ರೌಪದಿ ಹುಟ್ಟುಕೊಂಡ್ಲು. ಅಲ್ಲಿ ದ್ರುಪದಿ ಹೆಣ್ಣು ಶಿಶು ಹುಟ್ಟುಗೊತ್ತು.
ಹೌದಾ?
ಅವಾಗ ಆಕಾಶವಾಣಿ ಆಯ್ತು.
ಏನಂತ?
ಮುಂದೆ ದ್ರೋಣಾಚಾರ್ಯನ ಕೊಲ್ಲುವಂತ ಮಗ ದುಷ್ಟ ದುಮ್ನ ಅನ್ನುವಂಥದ್ದು ಆಕಾಶವಾಣಿಗಿತ್ತು ಕರೆ.
ಹೌದ್.
ಇದೆಲ್ಲ ದ್ರೋಣಾಚಾರ್ಯಗ ಗೊತ್ತಿತ್ತು.
ಹೌದಾ?
ಇವ ದ್ರುಪದ ರಾಜ ಏನು ಯಜ್ಞ ಮಾಡಿದನ, ಯಜ್ಞ ಕುಂಡದಾಗ ಕೂಸು ಹುಟ್ಟದ.
ಹಾ ಹಾ.
ಅದೇ ಕೂಸನ ದುಷ್ಟ ದುಮ್ನ ನನ್ನ ಮರ್ದನ ಮಾಡ್ತದ, ಅದೇ ಕೂಸನ ಆ ಕೂಸಿನಿಂದ ನನ್ನ ಮರಣ ಐತೆ ಅನ್ನೋದು ದ್ರೋಣಾಚಾರ್ಯ ಗೊತ್ತಿತ್ತು ಕರೆ.
ಹೌದ್.
ಗೊತ್ತಿದ್ರು ಕೂಡ ಗುರು ದ್ರೋಣಾಚಾರ್ಯ ವಿದ್ಯಾ ಕಲಿಸಿದನ, ದುಷ್ಟ ದುಮ್ನಗ ವಿದ್ಯಾ ಕಲಿಸಿದನ.
ಹೌದಾ?
ಮತ್ತ ಗುರು ಹೆಂಗ ಕನಿಷ್ಠತಿ ನೀನ?
ಹಾ ಹಾ, ಅವನಿಂದನ ಸಾವಿತ್ತು ಅನ್ನೋದು ಗೊತ್ತಿದ್ರು ವಿದ್ಯೆ ಕಲಿಸಾರ ಅಲ್ಲಿ.
ಏ ಎನ್ನ ಒಂದು ಮಾತು, ಗುರು ಸ್ವಾರ್ಥಿ ಅಲ್ಲ.
ಹಾ ಹಾ.
ಗುರು ಸ್ವಾರ್ಥಿ ಅದಾನಂದೇನ? ಈ ಕೂಸಿಂದ ನನಗ ಮರಣ ಐತೆ ಅನ್ನೋದು ಗೊತ್ತದ ಅವಾಗ?
ಗೊತ್ತದ.
ಆದ್ರೂ ಕೂಡ ಆ ಕೂಸಿಗೆ ವಿದ್ಯಾ ಕಲಿಸ್ಯಾನ ದ್ರೋಣಾಚಾರ್ಯ.
ಗುರು ಹೆಂಗ್ ಕನಿಷ್ಠ ಹಾಕಣಿಲ್ಲಿ?
ಗುರು ಹೆಂಗ ಕಲಿಸ್ಲಕ್ಕನು? ಏನ್ ಮಾತಾಡ್ಲಕತ್ತಿ ಅನ್ನ ನೀನ?
ಹಾ ಹಾ.
ಹೌದಿಲ್ಲ?
ಹೌದ್.
ಯಾವಾಗಿದ್ರು ಧರ್ಮದ ಕಡೆ ಜಯ ಅದ.
ಹೌದಾ?
ಗುರುವಿನ ಒಲವು ಯಾಕಡೆ ಅದ?
ಹಾ ಹಾ.
ಧರ್ಮದ ಕಡೆ ಒಲುವದ, ಧರ್ಮದ ಕಡೆ ಒಲುವದ.
ಹೌದು ಹೌದು ಹೌದು.
ಧರ್ಮದ ಕಡೆ ಒಲುವದ ಅಂತ ತಿಳ್ಕೊಂಡ ಪಂಚ ಪಾಂಡವರ ಕಡೆ ಯಾಕಪ್ಪ ಅಂತಂದ್ರ ಆ ಸ್ವಲ್ಪ ಪಕ್ಷಪಾತ ವಹಿಸಿದಾರ ಇವರು ಗುರುಗಳ.
ಹೌದು ಹೌದು ಹೌದು.
ಕೌರವರು ಏನದ ಅಧರ್ಮದ ಹಾದಿ ಹಿಡಿದಿದ್ರು.
ಹಾ ಹಾ.
ಪಾಂಡವರು ಧರ್ಮದ ಹಾದಿ ಹಿಡಿದಿದ್ರು.
ಹೌದು.
ಗುರುಗಳ ಒಲವು ಯಾಕಡೆ ಇತ್ತು?
ಯಾಕಡ್ರಿಪ್ಪ?
ಧರ್ಮದ ಕಡೆ ಒಲವಿತ್ತು, ಗುರುವಿನ ಧರ್ಮದ ಕಡೆ ಒಲುವ.
ಹೌದಾ?
ಅದಕ್ಕೆ ಪಂಚ ಪಾಂಡವರು ಕೌರವರ ಕಡೆ ಪಕ್ಷಪಾತ ಇದ್ರು ಕೂಡ ಧರ್ಮದ ಕಡೆ ಜಯ ತಂದು ಕೊಟ್ಟವ್ರೇನೆ ನಮ್ಮ ಗುರುಗಳ.
ಹಾ ಹಾ.
ಮೊದಲು ಇದು ಮೊದಲು ಒಳ ಅರ್ಥ ತಿಳ್ಕೊಂಡು ನೋಡೋಣ.
ಹೌದು ಹೌದು ಹೌದು.
ಮ್ಯಾಲಿಂದ ತುದಿ ನಿಮ್ಮ ಗುರು ಮೋಸ ಮಾಡ್ಯಾನ ಅನ್ನಬೇಡ.
ಹಾ.
ನಿಮ್ಮ ದೇವರು ಮೋಸ ಮಾಡಿಲ್ಲ ಕುರುಕ್ಷೇತ್ರ ಯುದ್ಧದಾಗ?
ಹಾ ಹಾ, ಮಾಡಿಲ್ಲ.
ಎಟ್ ಹೇಳಿ ನಿನ್ನ ದೇವರು?
ಹಾ.
ಸುಮ್ಮ ಮಾತು ಬಾಳ ಹೇಳ್ಬೇಡ ಅಂದಾರ.
ಹೌದ್.
ನನ್ನ ಪಾಳೆ ಮುಗಿಲಿಕ್ಕೆ ಬಂದದ.
ಹೌದ್.
ಇದೇ ಕುರುಕ್ಷೇತ್ರ ಯುದ್ಧದಾಗ ನಿನ್ನ ದೇವರು ಎಲ್ಲಿ ಕೌರವರಿಗೆ ಎಲ್ಲಿ ಮೋಸ ಮಾಡಿದ ಮುಂದೆ ಮಾತಾಡ್ತೀನಿ ನಾನು.
ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂದ್ರ ಯಾವಾಗಿದ್ರು ಧರ್ಮದ ಕಡೆ ಒಲುವುದಿರ್ತದ, ಗುರುವಿಂದಾಗ್ಲಿ ದೇವ್ರದಾಗ್ಲಿ, ಅದ್ರ ಸಲ ಆ ಕಡೆ ಪಕ್ಷಪಾತ ವಹಿಸಬೇಕಾಗ್ಯದ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಇಲ್ಲ ಮೂರು ಲೋಕದ ಗಂಡ ಅರ್ಜುನ.
ಹಾ.
ಅರ್ಜುನಗ ಮಾತು ಕೊಟ್ಟನ, ನಿನಗ ಬಿಟ್ಟ ಯಾರಿಗೂ ವಿದ್ಯೆ ಕಲಿಸೋಣ. ಅದಕ್ಕೆ ಮೂರು ಲೋಕದ ಗಂಡ ಅನಸ್ಕೊಂಡ ಅರ್ಜುನ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ಶಿಷ್ಯನಿಗೋಸ್ಕರ ಹೆಬ್ಬಟ್ಟು ಬೇಡ್ಯಾನ ಇಲ್ಲಿ ದ್ರೋಣಾಚಾರ್ಯ ಶಿಷ್ಯನಿಗೋಸ್ಕರ.
ಹೌದ್ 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 ಹೌದ್.
ಹೌದಿಲ್ಲ? ತನ್ನ ಸ್ವಾರ್ಥಗೋಸ್ಕರ ಬೇಡ್ಯಾನ?
ಹಾ ಹಾ.
ಇಲ್ಲ.
ಹೌದ್.
ಹಂಗ ಸ್ವಾರ್ಥಗೋಸ್ಕರ ಐತದ್ರ ಇಲ್ಲಿ ಕೂಸು ಹುಟ್ಟಿದ ಅದಕ್ಕಿಂತ ಮರಣ ಐತಿದ್ರ ಆ ಕೂಸಿಗೆ ವಿದ್ಯಾ ಕಲಿಸ್ತಿದ್ದಿಲ್ಲ ಅವ.
ಹಂಗ್ಯಾಂಗ್ ಕಲಿಸ್ತಾರ?
ಹೌದಿಲ್ಲ?
ಹಾ.
ಗುರುವಿನಲ್ಲಿ ಯಾವತ್ತೂ ಭೇದಿಲ್ಲ ಅನ್ನುವಂತ ಮಾತನ್ನ ನಿನಗ ಹೇಳಣ್ಣ.
ಹೇಳಿ.
ಇದಕ್ಕೆ ಮುಂದೆ ಏನು ಮಾತಾಡ್ತಿ ಮಾತಾಡ.
ಹೌದ್.
ಹೌದಿಲ್ಲ?
ಹೌದ್.
ಮುಂದೆ ಮತ್ತ ದೇವರ ಪಾಲ ನೀ ಮಾತಾಡು, ಗುರುವಿನ ಪಾಲ ನಾನು ಮಾತಾಡ್ತೀನಿ ಅನ್ನುವಂತ ವಾದನ್ನ ಮಾಡಿ ಕೇಳು.
ಮಾಡಿ. ಬರ್ಲಿ.
ರೆಕ್ಕೆ ಬಲತ ಹಕ್ಕಿ ಹಂಗ ಅಕ್ಕ ಮಾಯವಗಾಯ್ತು. ಹಣೆಬರನದು ಒಂಟಿಯಾಗಿ ಇರುದಾಯ್ತು. ಬರುವಾಗ ಹೋಗುವಾಗ ಜೀವ ಅರ್ತಾಯ್ತು. ಅದ ಭೋಗ ತೀರಿದ ಮ್ಯಾಗ ಅಂಬದ ಮದ ಮಾಯಾಯ್ತು. ಸುಮಿತ ಸಾಹಿತ್ಯ ಸ್ವಂತ ಪರಿಗೊಳಿಸಿ ಸುಮಗ ನಮ್ಮ ಮ್ಯಾಲಿಗೆ ಕೊಡ್ತಾರ ಸಾತು. ನಾನಿಲ್ಲೇ ನೀನಲ್ಲೇ ಮರುಗೋದಾತ ಮನದಲ್ಲಿ, ನಾವು ಕೂಡಿದ ಜಾಗ ಯಾವ ಕಾಲೇ. ಹೂವಾಯ್ತು ಲಪಡಾಯ್ತು, ಮೊನ್ನೆ ಆಕೆ ಮದುವೆ ಆಯ್ತು. ಕೈ ಮುಗಿತೀನಿ ಮದುವೆಗೆ ಬಾರೋ ಅನತಿತ್ತು.